om shanti. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಾಣಿ ಡೇಟು ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. om shanti. BapDada revised ವಾಣಿ ಡೇಟು ಎರಡು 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 ಸಾವಿರದ ಇಪ್ಪತ್ತು. ಸಂಪೂರ್ಣ ಪವಿತ್ರತೆಯ ಮೂಲಕ ಆತ್ಮಿಕ ಘನತೆ ಹಾಗೂ ವ್ಯಕ್ತಿತ್ವದ ಅನುಭವ ಮಾಡುತ್ತಾ ತಮ್ಮ ಮಾಸ್ಟರ್ ಜ್ಞಾನ ಸೂರ್ಯ ಸ್ವರೂಪವನ್ನು ಇಮರ್ಜ್ ಮಾಡಿಕೊಳ್ಳಿ. ಇಂದು ಬಾಪ್ದಾದ ನಾಲ್ಕಾರು ಕಡೆಯ ತಮ್ಮ ರಾಯಲ್ಟಿ ಹಾಗೂ ಪರ್ಸನಾಲಿಟಿಯ ಪರಿವಾರವನ್ನು ನೋಡುತ್ತಿದ್ದೇವೆ. ಸಂಪೂರ್ಣ ಪವಿತ್ರತೆಯು ಈ ರಾಯಲ್ಟಿ ಹಾಗೂ ಆತ್ಮಿಕ ಘನತೆಯ ಬುನಾದಿಯಾಗಿದೆ. ಪವಿತ್ರತೆಯ ಚಿಹ್ನೆಯು ಎಲ್ಲರ ಮಸ್ತಕದಲ್ಲಿ, ಎಲ್ಲರ ತಲೆಯ ಮೇಲೆ ಪ್ರಕಾಶತೆಯ ಕಿರೀಟವು ಹೊಳೆಯುತ್ತಿದೆ. ಇಂತಹ ಹೊಳೆಯುತ್ತಿರುವ ಕಿರೀಟಧಾರಿ ಆತ್ಮಿಕ ರಾಯಲ್ಟಿ, ಆತ್ಮಿಕ ಘನತೆ ಇರುವವರು ತಾವು ಬ್ರಾಹ್ಮಣ ಪರಿವಾರವಷ್ಟೇ ಆಗಿದ್ದೀರಿ. ಏಕೆಂದರೆ ಪವಿತ್ರತೆಯನ್ನು ತಮ್ಮದನ್ನಾಗಿ ಮಾಡಿಕೊಂಡಿದ್ದೀರಿ. ತಾವು ಬ್ರಾಹ್ಮಣ ಆತ್ಮರ ಪವಿತ್ರತೆಯ ಪ್ರಭಾವವು ಆದಿಕಾಲದಿಂದಲೂ ಪ್ರಸಿದ್ಧವಾಗಿದೆ. ತಮ್ಮ ಅನಾದಿ ಹಾಗೂ ಆದಿಕಾಲವು ನೆನಪಿಗೆ ಬರುತ್ತದೆಯೇ? ನೆನಪು ಮಾಡಿಕೊಳ್ಳಿ. ಅನಾದಿ ಕಾಲದಲ್ಲಿ ತಾವು ಪವಿತ್ರ ಆತ್ಮರು, ಆತ್ಮರೂಪದಲ್ಲಿಯೂ ವಿಶೇಷ ಹೊಳೆಯುತ್ತಿರುವ ನಕ್ಷತ್ರಗಳು ಹೊಳೆಯುತ್ತಾ ಇರುತ್ತೀರಿ. ಹಾಗೂ ಅನ್ಯ ಆತ್ಮರು ಇದ್ದರೂ ಸಹ ತಾವು ನಕ್ಷತ್ರಗಳ ಹೊಳಪು ಎಲ್ಲರ ಜೊತೆ ಇದ್ದರೂ ವಿಶೇಷವಾಗಿ ಹೊಳೆಯುತ್ತಿರುತ್ತೀರಿ. ಹೇಗೆ ಆಕಾಶದಲ್ಲಿ ನಕ್ಷತ್ರಗಳು ಬಹಳಷ್ಟು ಇದ್ದರೂ ಕೆಲವು ನಕ್ಷತ್ರಗಳು ಹೊಳೆಯುತ್ತಿರುವಂಥದ್ದಾಗಿರುತ್ತದೆ. ತಮ್ಮನ್ನು ತಾವು ನೋಡಿಕೊಳ್ಳುತ್ತಿದ್ದೀರಾ? ನಂತರ ಆದಿಕಾಲದಲ್ಲಿ ತಮ್ಮ ಪವಿತ್ರತೆಯ ರಾಯಲ್ಟಿ ಹಾಗೂ ಘನತೆಯು ಎಷ್ಟು ಮಹಾನಾಗಿತ್ತು. ಎಲ್ಲರೂ ಆದಿಕಾಲಕ್ಕೆ ತಲುಪಿದ್ದೀರಾ? ತಲುಪಿಬಿಡಿ. ನನ್ನ ಹೊಳಪಿನ ರೇಖೆ ಎಷ್ಟು ಪರ್ಸೆಂಟೇಜ್ನಲ್ಲಿದೆ ಎಂದು ಪರಿಶೀಲಿಸಿ. ಆದಿಕಾಲದಿಂದ ಅಂತ್ಯದ ಕಾಲದವರೆಗೂ ತಮ್ಮ ಪವಿತ್ರತೆಯ ರಾಯಲ್ಟಿ, ಘನತೆ, ಪರ್ಸನಾಲಿಟಿ ಸದಾ ಇರುತ್ತದೆ. ಅನಾದಿ ಕಾಲದ ಹೊಳೆಯುತ್ತಿರುವ ನಕ್ಷತ್ರ, ಹೊಳೆಯುತ್ತಿರುವ ತಂದೆಯ ಜೊತೆ ಜೊತೆ ನಿವಾಸ ಮಾಡುವವರಾಗಿದ್ದೀರಿ. ಈಗೀಗ ತಮ್ಮ ವಿಶೇಷತೆಯನ್ನು ನೆನಪು ಮಾಡಿ. ಎಲ್ಲರೂ ಅನಾದಿ ಕಾಲದಲ್ಲಿ ತಲುಪಿದ್ದೀರಾ. ನಂತರ ಇಡೀ ಕಲ್ಪದಲ್ಲಿ ನೀವು ಪವಿತ್ರ ಆತ್ಮರು ರಾಯಲ್ಟಿ ಭಿನ್ನ ಭಿನ್ನ ರೂಪದಲ್ಲಿ ಇರುತ್ತದೆ. ಏಕೆಂದರೆ ತಾವು ಆತ್ಮರ ರೀತಿ ಅನ್ಯ ಯಾರೂ ಪವಿತ್ರರಾಗಿಲ್ಲ. ಪವಿತ್ರತೆಯ ಜನ್ಮಸಿದ್ಧ ಅಧಿಕಾರವು ತಾವು ವಿಶೇಷ ಆತ್ಮರಿಗೆ ತಂದೆಯ ಮೂಲಕ ಪ್ರಾಪ್ತಿಯಾಗಿದೆ. ಈಗ ಆದಿಕಾಲಕ್ಕೆ ಬನ್ನಿ. ಅನಾದಿ ಕಾಲದಲ್ಲಿಯೂ ನೋಡಿದಿರಿ, ಈಗ ಆದಿಕಾಲದಲ್ಲಿಯೂ ತಮ್ಮ ಪವಿತ್ರತೆಯ ರಾಯಲ್ಟಿಯ ಸ್ವರೂಪವು ಎಷ್ಟು ಮಹಾನಾಗಿದೆ. ಎಲ್ಲರೂ ಸತ್ಯಕ್ಕೆ ತಲುಪಿದ್ದೀರಾ? ತಲುಪಿದ್ದೀರಾ? ಬಂದಿದ್ದೀರಾ? ದೇವತಾ ರೂಪವು ಎಷ್ಟು ಪ್ರಿಯ ಸ್ವರೂಪವಾಗಿದೆ. ಇಡೀ ಕಲ್ಪದಲ್ಲಿ ದೇವತೆಗಳ ರೀತಿ ರಾಯಲ್ಟಿ ಹಾಗೂ ಪರ್ಸನಾಲಿಟಿಯು ಅನ್ಯ ಯಾವುದೇ ಆತ್ಮರಿಂದಿಲ್ಲ.
ದೇವತಾ ರೂಪದ ಹೊಳಪನ್ನು ಅನುಭವ ಮಾಡುತ್ತಿದ್ದೀರಲ್ಲವೇ? ಇಷ್ಟು ಆತ್ಮಿಕ ಘನತೆಯು ಪವಿತ್ರತೆಯ ಪ್ರಾಪ್ತಿಯಿಂದ ಆಗಿದೆ. ಈಗ ದೇವತಾ ರೂಪದ ಅನುಭವ ಮಾಡುತ್ತಾ ಮಧ್ಯಕಾಲಕ್ಕೆ ಬನ್ನಿ. ಬಂದಿದ್ದೀರಾ? ಬರುವುದು, ಅನುಭವ ಮಾಡುವುದು ಸಹಜವಲ್ಲವೇ? ಮಧ್ಯಕಾಲದಲ್ಲಿಯೂ ನೋಡಿ, ತಮ್ಮ ಭಕ್ತರು ತಮ್ಮ ಪೂಜ್ಯ ಆತ್ಮರ ಪೂಜೆಯನ್ನು ಮಾಡುತ್ತಾರೆ, ಚಿತ್ರಗಳನ್ನು ಮಾಡುತ್ತಾರೆ. ಎಷ್ಟೊಂದು ರಾಯಲ್ಟಿಯ ಚಿತ್ರ ಮಾಡುತ್ತಾರೆ ಮತ್ತು ಎಷ್ಟೊಂದು ರಾಯಲ್ಟಿಯಿಂದ ಪೂಜೆ ಮಾಡುತ್ತಾರೆ. ತಮ್ಮ ಪೂಜನೀಯ ಚಿತ್ರವು ಕಣ್ಮುಂದೆ ಬಂದಿತಲ್ಲವೇ? ಚಿತ್ರಗಳನ್ನಂತೂ ಧರ್ಮಾತರದ್ದು ಮಾಡುತ್ತಾರೆ, ಧರ್ಮಪಿತರ ಚಿತ್ರಗಳನ್ನು ಮಾಡುತ್ತಾರೆ, ಅಭಿನೇತರ ಚಿತ್ರವನ್ನು ಕೂಡ ಮಾಡುತ್ತಾರೆ. ಆದರೆ ತಮ್ಮ ಚಿತ್ರದ ಆತ್ಮೀಯತೆ ಹಾಗೂ ವಿಧಿಪೂರ್ವಕ ಪೂಜೆಯಲ್ಲಿ ವ್ಯತ್ಯಾಸವಿರುತ್ತದೆ. ಹಾಗಾದರೆ ತಮ್ಮ ಪೂಜ್ಯ ಸ್ವರೂಪವು ತಮ್ಮ ಸನ್ಮುಖದಲ್ಲಿ ಬಂದಿತಲ್ಲವೇ? ಒಳ್ಳೆಯದು. ಈಗ ಅಂತ್ಯಕಾಲ ಸಂಗಮಕ್ಕೆ ಬನ್ನಿ. ಈ ಆತ್ಮಿಕ ಡ್ರಿಲ್ ಮಾಡುತ್ತಿದ್ದೀರಲ್ಲವೇ? ಪರಿಕ್ರಮಣ ಮಾಡಿ ತಮ್ಮ ಪವಿತ್ರತೆಯ ವಿಶೇಷ ಪ್ರಾಪ್ತಿಯ ಅನುಭವ ಮಾಡಿ. ಅಂತಿಮ ಕಾಲ ಸಂಗಮದಲ್ಲಿ ತಾವು ಬ್ರಾಹ್ಮಣ ಆತ್ಮರ ಪರಮಾತ್ಮ ಪಾಲನೆಯ, ಪರಮಾತ್ಮ ಪ್ರೀತಿಯ, ಪರಮಾತ್ಮ ವಿದ್ಯಾಭ್ಯಾಸದ ಭಾಗ್ಯವನ್ನು ತಾವು ಕೋಟೆಯಲ್ಲಿ ಕೆಲವರಿಗಷ್ಟೇ ಲಭಿಸುತ್ತದೆ. ಪರಮಾತ್ಮನ ಡೈರೆಕ್ಟ್ ರಚನೆ, ಮೊದಲನೇ ರಚನೆಯು ತಾವು ಪವಿತ್ರರಿಗಷ್ಟೇ ಪ್ರಾಪ್ತಿಯಾಗುತ್ತದೆ. ಯಾವುದರಿಂದ? ತಾವು ಬ್ರಾಹ್ಮಣರೇ ವಿಶ್ವದ ಆತ್ಮರಿಗೂ ಮುಕ್ತಿಯ ಆಸ್ತಿಯನ್ನು ತಂದೆಯಿಂದ ಕೊಡಿಸುತ್ತೀರಿ. ಆದ್ದರಿಂದ ಇಡೀ ಚಕ್ರದಲ್ಲಿ ಅನಾದಿ ಕಾಲ, ಆದಿಕಾಲ, ಮಧ್ಯಕಾಲ ಹಾಗೂ ಅಂತಿಮ ಕಾಲ ಇಷ್ಟು ಶ್ರೇಷ್ಠ ಪ್ರಾಪ್ತಿಯ ಆಧಾರವು ಪವಿತ್ರತೆಯಾಗಿದೆ. ಪೂರ್ತಿ ಪರಿಕ್ರಮಣ ಮಾಡಿದಿರಿ. ಈಗ ತಮ್ಮನ್ನು ಪರಿಶೀಲಿಸಿಕೊಳ್ಳಿ, ತಮ್ಮನ್ನು ನೋಡಿಕೊಳ್ಳಿ. ನೋಡಿಕೊಳ್ಳಲು ಕನ್ನಡಿ ಇದೆಯಲ್ಲವೇ? ತಮ್ಮನ್ನು ತಾವು ನೋಡಿಕೊಳ್ಳುವ ಕನ್ನಡಿ ಇದೆಯಲ್ಲವೇ? ಯಾರ ಬಳಿ ಇದೆಯೋ ಅವರು ಕೈಯನ್ನೆತ್ತಿ, ಕನ್ನಡಿ ಇದೆಯೇ? ಸ್ಪಷ್ಟವಾಗಿದೆ. ಹಾಗಾದರೆ ಕನ್ನಡಿಯಲ್ಲಿ ನನ್ನ ಪವಿತ್ರತೆಯ ಪರ್ಸೆಂಟ್ ಎಷ್ಟಿದೆ ಎಂದು ನೋಡಿಕೊಳ್ಳಿ. ಪವಿತ್ರತೆ ಎಂದರೆ ಕೇವಲ ಬ್ರಹ್ಮಚರ್ಯವಲ್ಲ, ಆದರೆ ಬ್ರಹ್ಮಚಾರಿಯಾಗಿದೆ. ಮನ, ವಚನ, ಕರ್ಮ, ಸಂಬಂಧ, ಸಂಪರ್ಕ ಎಲ್ಲದರಲ್ಲಿಯೂ ಪವಿತ್ರತೆ ಇದೆಯೇ? ಎಷ್ಟು ಪರ್ಸೆಂಟ್ ಇದೆ? ಪರ್ಸೆಂಟೇಜ್ ತೆಗೆಯಲು ಬರುತ್ತದೆಯಲ್ಲವೇ? ಟೀಚರ್ಸ್ ಬರುತ್ತದೆಯೇ? ಪಾಂಡವರಿಗೆ ಬರುತ್ತದೆಯೇ? ಒಳ್ಳೆಯದು, ಬುದ್ಧಿವಂತರಾಗಿದ್ದೀರಿ. ಮಾತೆಯರಿಗೆ ಬರುತ್ತದೆಯೇ? ಬರುತ್ತದೆಯೇ? ಒಳ್ಳೆಯದು. ಪವಿತ್ರತೆಯ ಪರಿಶೀಲನೆಯಾಗಿದೆ. ವೃತ್ತಿ, ದೃಷ್ಟಿ ಹಾಗೂ ಕೃತಿ ಮೂರರಲ್ಲಿಯೂ ಪರಿಶೀಲಿಸಿಕೊಳ್ಳಿ. ಸಂಪೂರ್ಣ ಪವಿತ್ರತೆಯ ವೃತ್ತಿಯು ಬುದ್ಧಿಯಲ್ಲಿ ಬಂದು ಬಿಟ್ಟಿತಲ್ಲವೇ? ವಿಚಾರ ಮಾಡಿ. ಸಂಪೂರ್ಣ ಪವಿತ್ರತೆಯ ವೃತ್ತಿ ಅರ್ಥಾತ್ ಪ್ರತಿಯೊಂದು ಆತ್ಮನ ಪ್ರತಿ ಶುಭ ಭಾವನೆ, ಶುಭ ಕಾಮನೆ ನೀಡುವುದು. ಅನುಭವಿಯಾಗಿದ್ದೀರಲ್ಲವೇ? ಹಾಗೂ ದೃಷ್ಟಿಯು ಏನಾಗಿರುತ್ತದೆ? ಪ್ರತಿಯೊಂದು ಆತ್ಮವನ್ನು ಆತ್ಮರೂಪದಲ್ಲಿ ನೋಡುವುದು, ಆತ್ಮಿಕ ಸ್ಮೃತಿಯಿಂದ ಮಾತನಾಡುವುದು, ನಡೆಯುವುದು. ಸಂಕ್ಷಿಪ್ತವಾಗಿ ತಿಳಿಸುತ್ತಿದ್ದೇವೆ. ತಾವು ವಿಸ್ತಾರವಾಗಿ ಭಾಷಣ ಮಾಡಬಹುದು. ಕೃತಿ ಅರ್ಥಾತ್ ಕರ್ಮದಲ್ಲಿ ಸುಖ ತೆಗೆದುಕೊಳ್ಳುವುದು, ಸುಖ ನೀಡುವುದು. ನನ್ನ ವೃತ್ತಿ, ದೃಷ್ಟಿ, ಕೃತಿ ಇದೇ ಪ್ರಮಾಣದಲ್ಲಿಯೇ ಎಂದು ಪರಿಶೀಲಿಸಿಕೊಳ್ಳಿ. ಸುಖ ತೆಗೆದುಕೊಳ್ಳಿ, ದುಃಖವನ್ನು ತೆಗೆದುಕೊಳ್ಳಬೇಡಿ. ಎಂದಾದರೂ ದುಃಖವನ್ನು ತೆಗೆದುಕೊಳ್ಳುತ್ತೇನೆಯೇ ಎಂದು ಚೆಕ್ ಮಾಡಿಕೊಳ್ಳಿ. ಕೆಲವೊಮ್ಮೆ ಸ್ವಲ್ಪ ಸ್ವಲ್ಪ ಚೆಕ್ ಮಾಡುತ್ತೀರಾ? ದುಃಖ ಕೊಡುವವರು ಇರುತ್ತಾರಲ್ಲವೇ? ತಿಳಿದುಕೊಳ್ಳಿ, ಅವರು ದುಃಖವನ್ನು ಕೊಡುತ್ತಾರೆ. ಆಗ ನೀವು ಅದನ್ನು ಫಾಲೋ ಮಾಡಬೇಕೇ? ಫಾಲೋ ಮಾಡಬೇಕೇ ಅಥವಾ ಮಾಡಬಾರದೆ? ಯಾರನ್ನು ಫಾಲೋ ಮಾಡಬೇಕು? ದುಃಖ ಕೊಡುವವರನ್ನು ಫಾಲೋ ಮಾಡಬೇಕಾ ಅಥವಾ ತಂದೆಯನ್ನು? ತಂದೆಯು ಬ್ರಹ್ಮ ತಂದೆಯು ನಿರಾಕಾರನ ಮಾತಂತೂ ಇದೆ. ಆದರೆ ಬ್ರಹ್ಮ ತಂದೆಯು ಯಾವುದೇ ಮಗುವಿನ ದುಃಖವನ್ನು ತೆಗೆದುಕೊಂಡಿರಾ? ಸುಖವನ್ನು ಕೊಟ್ಟರು ಮತ್ತು ಸುಖವನ್ನು ತೆಗೆದುಕೊಂಡರು. ತಂದೆಯನ್ನು ಫಾಲೋ ಮಾಡುತ್ತೀರಾ ಅಥವಾ ಕೆಲ ಕೆಲವೊಮ್ಮೆ ತೆಗೆದುಕೊಳ್ಳಬೇಕಾಗುತ್ತದೆ? ದುಃಖ ಎಂದು ಹೆಸರೇ ಇದೆ. ದುಃಖವನ್ನು ಕೊಡುತ್ತಾರೆ, ನಿಂದನೆ ಮಾಡುತ್ತಾರೆ. ಇದು ಕೆಟ್ಟ ವಸ್ತುವೆಂದು ಆ ಸಮಯದಲ್ಲಿ ನಿಮಗೆ ತಿಳಿದಿರುತ್ತದೆ. ಯಾರಾದರೂ ತಮ್ಮನ್ನು ನಿಂದನೆ ಮಾಡಿದರೆ ಅದನ್ನು ತಾವು ಚೆನ್ನಾಗಿದೆ ಎಂದು ತಿಳಿಯುತ್ತೀರಾ? ಕೆಟ್ಟದೆಂದು ತಿಳಿಯುತ್ತೀರಲ್ಲವೇ? ಅಂದ ಮೇಲೆ ಅವರು ತಮಗೆ ದುಃಖವನ್ನು ಕೊಡುತ್ತಾರೆ ಅಥವಾ ನಿಂದನೆ ಮಾಡುತ್ತಾರೆ. ಒಂದು ವೇಳೆ ಕೆಟ್ಟ ವಸ್ತುವನ್ನು ಯಾರಾದರೂ ತಮಗೆ ಕೊಟ್ಟರೆ ನೀವು ತೆಗೆದುಕೊಳ್ಳುತ್ತೀರಾ? ತೆಗೆದುಕೊಳ್ಳುತ್ತೀರಾ? ಸ್ವಲ್ಪ ಸಮಯಕ್ಕಾಗಿ ತೆಗೆದುಕೊಳ್ಳುತ್ತೀರಾ? ಹೆಚ್ಚು ಸಮಯಕ್ಕಲ್ಲ, ಸ್ವಲ್ಪ ಸಮಯಕ್ಕಾಗಿ ಕೆಟ್ಟ ವಸ್ತು ತೆಗೆದುಕೊಳ್ಳುವಂಥದ್ದಾಗಿದೆಯೇ? ಹಾಗಾದರೆ ದುಃಖ ಅಥವಾ ನಿಂದನೆಯನ್ನು ಏಕೆ ತೆಗೆದುಕೊಳ್ಳುತ್ತೀರಾ? ಅರ್ಥಾತ್ ಮನಸ್ಸಿನಲ್ಲಿ ಫೀಲಿಂಗ್ನ ಅನ್ ರೂಪದಲ್ಲಿ ಏಕೆ ಇಟ್ಟುಕೊಳ್ಳುತ್ತೀರಿ? ತಮ್ಮನ್ನು ತಾವು ಕೇಳಿಕೊಳ್ಳಿ, ನಾವು ದುಃಖವನ್ನು ತೆಗೆದುಕೊಳ್ಳುತ್ತೇವೆ ಅಥವಾ ಈ ದುಃಖವನ್ನು ಪರಿವರ್ತನೆಯ ರೂಪದಲ್ಲಿ ನೋಡ್ತೀರಾ? ಮೊದಲು ಸಾಲಿನವರು ಏನು ತಿಳಿಯುತ್ತೀರಿ? ದುಃಖ ತೆಗೆದುಕೊಳ್ಳುವುದು ಸರಿಯೇ? ಸರಿಯೇ? ಮಧುಬನದವರು ಸರಿಯೇ? ಸ್ವಲ್ಪ ಸ್ವಲ್ಪ ತೆಗೆದುಕೊಳ್ಳಬೇಕೇ? ಮೊದಲ ಸಾಲಿನವರು ದುಃಖವನ್ನು ತೆಗೆದುಕೊಳ್ಳಬೇಕಲ್ಲವೇ? ತೆಗೆದುಕೊಳ್ಳಲು ಇಚ್ಛೆ ಇರುವುದಿಲ್ಲ, ಆದರೆ ತೆಗೆದುಕೊಳ್ಳುತ್ತಾರೆ. ತಪ್ಪಾಗಿ ತೆಗೆದುಕೊಂಡು ಬಿಡುತ್ತೀರಿ. ಈ ದುಃಖದ ಫೀಲಿಂಗ್ನಲ್ಲಿ ಯಾರು ಬೇಸರವಾಗುತ್ತಾರೆ? ಮನಸ್ಸಿನಲ್ಲಿ ಕೊಳಕನ್ನು ಇಟ್ಟುಕೊಂಡ್ರೆ ಬೇಸರ ಯಾರಿಗಾಗುತ್ತದೆ? ಎಲ್ಲಿ ಕೊಳಕಿರುತ್ತದೆಯೋ ಅಲ್ಲಿ ಬೇಸರವಿರುತ್ತದೆ ಅಲ್ಲವೇ? ಆಗ ಆ ಸಮಯದಲ್ಲಿ ತಮ್ಮ ರಾಯಲ್ಟಿ ಹಾಗೂ ಪರ್ಸನಾಲಿಟಿಯನ್ನು ತಮ್ಮ ಮುಂದೆ ತಂದುಕೊಳ್ಳಿ. ಆಗ ತಮ್ಮನ್ನು ಯಾವ ರೂಪದಲ್ಲಿ ನೋಡುತ್ತೀರಿ? ತಮ್ಮ ಟೈಟಲ್ ಏನೆಂದು ತಿಳಿದು ತಿಳಿದಿರುತ್ತದೆಯೇ? ತಮ್ಮ ಟೈಟಲ್ ಆಗಿದೆ ಸಹನಶೀಲ ದೇವಿ, ಸಹನಶೀಲ ದೇವ ಅಂದಾಗ ತಾವು ಯಾರಾಗಿದ್ದೀರಿ? ಸಹನಶೀಲ ದೇವಿ. ಸಹನಶೀಲ ದೇವ ಆಗಿದ್ದೀರಾ ಅಥವಾ ಆಗಿಲ್ಲವೇ? ಕೆಲವೊಮ್ಮೆ ಆಗುತ್ತೀರಾ? ತಮ್ಮ ಸ್ವಮಾನವನ್ನು ನೆನಪು ಮಾಡಿಕೊಳ್ಳಿ. ನಾನು ಯಾರಾಗಿದ್ದೇನೆ ಇದನ್ನು ಸ್ಮೃತಿಯಲ್ಲಿ ತಂದುಕೊಳ್ಳಿ. ಇಡೀ ಕಲ್ಪದ ವಿಶೇಷ ಸ್ವರೂಪವನ್ನು ಸ್ಮೃತಿಯಲ್ಲಿ ತಂದುಕೊಳ್ಳಿ. ಸ್ಮೃತಿಯಂತೂ ಬರುತ್ತದೆ ಅಲ್ಲವೇ? ಬಾಬ್ದಾದಾರವರು ನೋಡುತ್ತಾರೆ ಹೇಗೆ ನಾನು ಎಂಬ ಶಬ್ದವನ್ನು ಸಹಜ ನೆನಪಿನಲ್ಲಿ ಪರಿವರ್ತನೆ ಮಾಡಿಕೊಳ್ಳುತ್ತಾರೆ. ನಾನು ಎನ್ನುವುದರ ವಿಸ್ತಾರವನ್ನು ಸಂಕ್ಷಿಪ್ತ ಮಾಡಲು ಏನು ಹೇಳುತ್ತೀರಿ? ನನ್ನ ಬಾಬಾ. ಯಾವಾಗಲಾದರೂ ನಾನು ನಾನು ಎಂಬ ಶಬ್ದವು ಬಂದಾಗ ನನ್ನ ಬಾಬಾ ಎನ್ನುವುದರಲ್ಲಿ ಸಂಕ್ಷಿಪ್ತಗೊಳಿಸುತ್ತೀರಿ. ಹಾಗೂ ಮತ್ತೆ ಮತ್ತೆ ನನ್ನ ಬಾಬಾ ಎಂದು ಹೇಳುವುದರಿಂದ ನೆನಪು ಸಹ ಸಹಜವಾಗಿರುತ್ತದೆ ಮತ್ತು ಪ್ರಾಪ್ತಿಯು ಜಾಸ್ತಿ ಇರುತ್ತದೆ. ಹಾಗೆಯೇ ಇಡೀ ದಿನದಲ್ಲಿ ಒಂದು ವೇಳೆ ಯಾವುದೇ ಪ್ರಕಾರದ ಸಮಸ್ಯೆ ಅಥವಾ ಕಾರಣ ಬರುತ್ತದೆ ಎಂದರೆ ಅಲ್ಲಿ ಈ ಎರಡು ಶಬ್ದಗಳು ವಿಶೇಷವಾಗಿದೆ, ನಾನು ಮತ್ತು ನನ್ನದು. ಬಾಬಾ ಎಂಬ ಶಬ್ದ ಹೇಳುವುದರಿಂದ ನನ್ನದು ಎಂಬ ಶಬ್ದವು ಪಕ್ಕಾ ಸ್ಮೃತಿಯಲ್ಲಿ ಇದೆ, ಇದೆಯಲ್ಲವೇ? ಎಲ್ಲರೂ ಈಗ ಬಾಬಾ ಬಾಬಾ ಎಂದು ಹೇಳುವುದಿಲ್ಲ, ನನ್ನ ಬಾಬಾ ಎಂದು ಹೇಳುತ್ತಾರೆ. ಇದೇ ರೀತಿ ಈ ನಾನು ಎನ್ನುವ ಶಬ್ದವನ್ನು ಸಹ ಪರಿವರ್ತನೆ ಮಾಡಲು ನಾನು ಎಂದು ಹೇಳಿದಾಗ ತಮ್ಮ ಸ್ವಮಾನದ ಪಟ್ಟಿಯನ್ನು ಸನ್ಮುಖದಲ್ಲಿ ತನ್ನಿ. ನಾನು ಯಾರು? ಏಕೆಂದರೆ ನಾನು ಎನ್ನುವ ಶಬ್ದ ಕೆಳಗೆ ಬೀಳಿಸಲು ನಿಮಿತ್ತವಾಗಿ ಬಿಡುತ್ತದೆ. ಹಾಗೂ ನಾನು ಎಂಬ ಶಬ್ದವು ಸ್ವಮಾನದ ಸ್ಮೃತಿಯು ಶ್ರೇಷ್ಠರನ್ನಾಗಿಯೂ ಮಾಡುತ್ತದೆ. ಹೇಗೆ ನನ್ನ ಬಾಬಾ ಎನ್ನುವುದರ ಅಭ್ಯಾಸವಾಗಿದೆಯೋ ಹಾಗೆಯೇ ನಾನು ಎಂಬ ಶಬ್ದದಿಂದ ದೇಹಾಭಿಮಾನದ ಸ್ಮೃತಿಯು ಬದಲಾಗಿ ತಮ್ಮ ಶ್ರೇಷ್ಠ ಸ್ವಮಾನವನ್ನು ಸನ್ಮುಖದಲ್ಲಿ ತನ್ನಿ. ನಾನು ಶ್ರೇಷ್ಠ ಆತ್ಮನಾಗಿದ್ದೇನೆ, ಸಿಂಹಾಸನ ಅಧಿಕಾರಿ ಆತ್ಮನಾಗಿದ್ದೇನೆ, ವಿಶ್ವ ಕಲ್ಯಾಣಿ ಆತ್ಮನಾಗಿದ್ದೇನೆ. ಈ ರೀತಿ ಯಾವುದಾದರೊಂದು ಸ್ವಮಾನದ ಜೊತೆ ನಾನು ಎಂಬ ಶಬ್ದವನ್ನು ಜೋಡಿಸಿ, ಆಗ ನಾನು ಎಂಬ ಶಬ್ದವು ಉನ್ನತಿಗೆ ಸಾಧನವಾಗುತ್ತದೆ. ಹೇಗೆ ನನ್ನದು ಎಂಬ ಶಬ್ದವು ಈಗ ಮೆಜಾರಿಟಿ ಬಾಬಾ ಶಬ್ದದ ನೆನಪು ತರಿಸುತ್ತದೆ. ಏಕೆಂದರೆ ಸಮಯ ಪ್ರಕೃತಿಯ ಮೂಲಕ ತನ್ನ ಚಾಲೆಂಜ್ ಮಾಡುತ್ತಿದೆ. ಸಮಯದ ಸಮೀಪತೆಯನ್ನು ಸಾಮಾನ್ಯ ಮಾತೆಂದು ತಿಳಿಯಬೇಡಿ. ಅಚಾನಕ್ ಹಾಗೂ ಎವರ್ ರೆಡಿ ಶಬ್ದವನ್ನು ತಮ್ಮ ಕರ್ಮಯೋಗಿ ಜೀವನದಲ್ಲಿ ಎಲ್ಲ ಸಮಯದಲ್ಲಿ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಿ. ಹೇಗೆ ವಿಜ್ಞಾನವು ಹೊಸ ಹೊಸ ಪ್ರಯೋಗ ಮಾಡುತ್ತಿರುತ್ತದೆಯೋ ಹಾಗೆಯೇ ತಮ್ಮ ಶಾಂತಿಯ ಶಕ್ತಿಯನ್ನು ಸ್ವಯಂನ ಪ್ರತಿ ಭಿನ್ನ ಭಿನ್ನ ರೂಪದಲ್ಲಿ ಪ್ರಯೋಗ ಮಾಡಿ. ಎಷ್ಟೆಷ್ಟು ಸ್ವಯಂ ಪ್ರತಿ ಪ್ರಯೋಗ ಮಾಡುವ ಅಭ್ಯಾಸ ಮಾಡುತ್ತೀರಿ ಅಷ್ಟೇ ಅನ್ಯರ ಪ್ರತಿಯೂ ಶಾಂತಿಯು ಶಕ್ತಿಯ ಪ್ರಯೋಗ ಆಗುತ್ತಿರುತ್ತದೆ. ಈಗ ವಿಶೇಷವಾಗಿ ತಮ್ಮ ಶಕ್ತಿಗಳ ಸಕಾಶವನ್ನು ನಾಲ್ಕಾರು ಕಡೆ ಹರಡಿಸಿ. ತಮ್ಮ ಪ್ರಕೃತಿಯ ಸೂರ್ಯ ಶಕ್ತಿ, ಸೂರ್ಯನ ಕಿರಣಗಳು ತಮ್ಮ ಕಾರ್ಯವನ್ನು ಅನೇಕ ರೂಪದಲ್ಲಿ ಮಾಡುತ್ತಿದೆ. ನೀರನ್ನು ಸುರಿಸುತ್ತದೆ ಹಾಗೂ ನೀರನ್ನು ಹೀರಿಕೊಳ್ಳುತ್ತದೆ. ಹಗಲಿನಿಂದ ರಾತ್ರಿ, ರಾತ್ರಿಯಿಂದ ಹಗಲನ್ನಾಗಿ ಮಾಡಿ ತೋರಿಸುತ್ತದೆ. ಹಾಗಾದರೆ ತಾವು ತಮ್ಮ ಶಕ್ತಿಗಳ ಸಕಾಶವನ್ನು ವಾಯುಮಂಡಲದಲ್ಲಿ ಹರಡಿಸಲು ಸಾಧ್ಯವಿಲ್ಲವೇ? ತಮ್ಮ ಶಕ್ತಿಯ ಸಕಾಶದಿಂದ ಆತ್ಮರನ್ನು ದುಃಖ ಅಶಾಂತಿಯಿಂದ ಮುಕ್ತರನ್ನಾಗಿ ಮಾಡಲು ಆಗುವುದಿಲ್ಲವೇ? ಜ್ಞಾನ ಸೂರ್ಯ ಸ್ವರೂಪವನ್ನು ಎಮರ್ಜ್ ಮಾಡಿಕೊಳ್ಳಿ, ಕಿರಣಗಳನ್ನು ಹರಡಿ ಸಕಾಶ ಕೊಡಿ. ಹೇಗೆ ಸ್ಥಾಪನೆಯ ಆದಿಕಾಲದಲ್ಲಿ ಬಾಬ್ದಾದರವರ ಕವಡೆಯಿಂದ ಅನೇಕ ಆತ್ಮರಿಗೆ ಸುಖ ಶಾಂತಿಯ ಸಕಾಶ ಸಿಗುವ ಅನುಭವವನ್ನು ಮನೆಯಲ್ಲಿ ಕುಳಿತಲ್ಲಿಯೇ ಆಯಿತು.
ಅಲ್ಲಿಗೆ ಹೋಗಿ ಎಂದು ಸಂಕಲ್ಪ ಸಿಕ್ಕಿತು. ಇದೇ ರೀತಿ ಈಗ ತಾವು ಮಾಸ್ಟರ್ ಜ್ಞಾನ ಸೂರ್ಯ ಮಕ್ಕಳ ಮೂಲಕ ಸುಖ ಶಾಂತಿಯ ಅಲೆಯನ್ನು ಹರಡುವ ಅನುಭೂತಿ ಆಗಬೇಕು. ಆದರೆ ಮನಸ್ಸಿನ ಏಕಾಗ್ರತೆಯೇ ಇದನ್ನು ಮಾಡುವುದರ ಸಾಧನವಾಗಿದೆ. ನೆನಪಿನ ಏಕಾಗ್ರತೆ, ಏಕಾಗ್ರತೆಯ ಶಕ್ತಿಯನ್ನು ಸ್ವಯಂನಲ್ಲಿ ಹೆಚ್ಚಿಸಿಕೊಳ್ಳಿ. ಯಾವಾಗ ಬೇಕೋ, ಹೇಗೆ ಬೇಕೋ, ಎಲ್ಲಿಯವರೆಗೆ ಬೇಕೋ ಅಲ್ಲಿಯವರೆಗೆ ಮನಸ್ಸನ್ನು ಏಕಾಗ್ರ ಮಾಡಿಕೊಳ್ಳಬೇಕು. ಈಗ ಮಾಸ್ಟರ್ ಜ್ಞಾನ ಸೂರ್ಯನ ಸ್ವರೂಪವನ್ನು ಎಮರ್ಜ್ ಮಾಡಿಕೊಳ್ಳಿ ಹಾಗೂ ಶಕ್ತಿಗಳ ಕಿರಣ ಹಾಗೂ ಸಕಾಶವನ್ನು ಹರಡಿ. ಮಕ್ಕಳು ಸೇವೆಯ ಉಮಂಗ ಉತ್ಸಾಹದಲ್ಲಿ ಅನೇಕ ಕಡೆ ಸೇವೆ ಚೆನ್ನಾಗಿ ಮಾಡುತ್ತಿದ್ದಾರೆಂದು ಬಾಬ್ದಾದಾರವರು ಕೇಳಿದೆವು ಹಾಗೂ ಖುಷಿಯಾಯಿತು. ಬಾಬ್ದಾದಾರವರ ಬಳಿ ಎಲ್ಲ ಕಡೆಯಿಂದ ಸೇವೆಯ ಸಮಾಚಾರವು ತಲುಪಿದೆ. ಭಲೆ ಪ್ರದರ್ಶನ ಮಾಡಬಹುದು. ಸಮಾಚಾರ ಪತ್ರಿಕೆಗಳ ಮೂಲಕ, ದೂರದರ್ಶನದ ಮೂಲಕ ಸಂದೇಶ ಕೊಡುವ ಕಾರ್ಯವನ್ನು ಹೆಚ್ಚಾಗಿ ಮಾಡುತ್ತಾ ಹೋಗುತ್ತಿದ್ದೀರಿ. ಸಂದೇಶವು ತಲುಪುತ್ತದೆ. ಸಂದೇಶವನ್ನು ಚೆನ್ನಾಗಿ ತಲುಪಿಸುತ್ತಿದ್ದೀರಿ. ಹಳ್ಳಿಗಳ ಕಡೆ ಎಲ್ಲೆಲ್ಲಿ ಇನ್ನೂ ತಲುಪಿಲ್ಲವೋ ಪ್ರತಿಯೊಂದು ಝೋನ್ ತಮ್ಮ ತಮ್ಮ ಸ್ಥಾನಗಳಲ್ಲಿ ವೃದ್ಧಿ ಮಾಡುತ್ತಾ ಇದೆ. ಪತ್ರಿಕೆಗಳ ಮೂಲಕ, ದೂರದರ್ಶನದ ಮೂಲಕ, ಭಿನ್ನ ಭಿನ್ನ ಸಾಧನಗಳ ಮೂಲಕ ಉಮಂಗ ಉತ್ಸಾಹದಿಂದ ಮಾಡುತ್ತಾ ಇದ್ದೀರಿ. ಇದೆಲ್ಲವನ್ನು ಮಾಡುವಂತಹ ಮಕ್ಕಳಿಗೆ ಬಾಬ್ದಾದರವರು ಬಹಳ ಸ್ನೇಹಭರಿತ ಆಶೀರ್ವಾದಗಳಿಂದ ಕೂಡಿದ ಶುಭಾಶಯಗಳನ್ನು ನೀಡುತ್ತಿದ್ದಾರೆ. ಆದರೆ ಈಗ ಸಂದೇಶ ಕೊಡುವುದರಲ್ಲಿ ಒಳ್ಳೆಯ ಉಮಂಗ ಉತ್ಸಾಹವಿದೆ. ಆದರೆ ನಾಲ್ಕು ಕಡೆ ಬ್ರಹ್ಮಕುಮಾರಿಯರು ಏನು ಬಹಳ ಒಳ್ಳೆಯ ಶಕ್ತಿಶಾಲಿ ಕಾರ್ಯವನ್ನು ಮಾಡುತ್ತಿದ್ದಾರೆ ಎಂಬುದು ಸಹ ಒಳ್ಳೆಯ ಧ್ವನಿ ಹರಡುತ್ತಿದೆ ಹಾಗೂ ವೃದ್ಧಿಯಾಗುತ್ತಾ ಇದೆ. ಆದರೆ ಏನೆಂದು ತಿಳಿಸುವುದೇ ತಿಳಿಸುವುದೇ ಆದರೆ ಆದರೆ ಬ್ರಹ್ಮಕುಮಾರಿಯರ ಬಾಬಾ ಎಷ್ಟು ಚೆನ್ನಾಗಿದ್ದಾರೆ, ಈ ಧ್ವನಿ ಈಗ ವೃದ್ಧಿಯಾಗಬೇಕು. ಬ್ರಹ್ಮಕುಮಾರಿಯರು ಒಳ್ಳೆಯ ಕಾರ್ಯ ಮಾಡುತ್ತಿದ್ದಾರೆ, ಆದರೆ ಮಾಡಿಸುವವರು ಯಾರು? ಈಗ ಇದರ ಪ್ರತ್ಯಕ್ಷತೆ ಆಗಬೇಕು. ಬಾಬಾ ಬಂದಿದ್ದಾರೆ, ಈ ಸಮಾಚಾರವು ಮನಸ್ಸಿನವರೆಗೂ ತಲುಪಬೇಕು. ಇದರ ಯೋಜನೆ ಮಾಡಿ. ಬಾಬ್ದಾದರವರಿಗೆ ಎಲ್ಲ ಮಕ್ಕಳು ವಾರಸುದಾರರು ಅಥವಾ ಮೈಕ್ ಎಂದು ಯಾರಿಗೆ ಹೇಳುತ್ತಾರೆ ಎಂದು ಪ್ರಶ್ನೆ ಕೇಳಿದರು. ಮೈಕ್ ಆತ್ಮರು ಬಂದಿದ್ದಾರೆ, ಆದರೆ ಬಾಬ್ದಾದರವರು ವರ್ತಮಾನ ಸಮಯದ ಅನುಸಾರ ಇಂತಹ ಮೈಕನ್ನು ಬಯಸುತ್ತಾರೆ ಅಥವಾ ಯಾರ ಮಾತಿನಲ್ಲಿ ಮಹಾನತೆ ಇರುತ್ತದೆ ಅಂತಹ ಮೈಕ್ ಆತ್ಮರ ಅವಶ್ಯಕತೆ ಇದೆ. ಸಾಧಾರಣವಾಗಿ ಬಾಬಾ ಶಬ್ದವನ್ನು ಹೇಳುತ್ತಾರೆ, ಚೆನ್ನಾಗಿ ಮಾಡುತ್ತಾರೆ ಎನ್ನುವವರೆಗೆ ತಲುಪಿದ್ದಾರೆ ಅಂದಾಗ ಬಾಬ್ದಾದರವರು ಅದರ ಶುಭಾಶಯಗಳನ್ನು ನೀಡುತ್ತಾರೆ. ಆದರೆ ಇಂತಹ ಮೈಕ್ ಬೇಕು, ಯಾರ ಶಬ್ದಕ್ಕೆ ಜನರು ಸಹ ಬೆಲೆ ನೀಡುತ್ತಾರೆ, ಇಂತಹ ಪ್ರಸಿದ್ಧ ಮೈಕ್ ಆಗಿರಬೇಕು. ಪ್ರಸಿದ್ಧಿಯಾಗಿರುವುದರ ಅರ್ಥವಾಗಿದೆ ಶ್ರೇಷ್ಠ ಪದವಿ ಇರುವುದಷ್ಟೇ ಅಲ್ಲ, ಆದರೆ ಅವರ ಮಾತು ಕೇಳಿ ಇವರು ಹೇಳುವ ಮಾತಿನಲ್ಲಿ ಬೆಲೆ ಇದೆ ಎಂದು ಜನರು ತಿಳಿಯಬೇಕು. ಇವರು ಅನುಭವದಿಂದ ಹೇಳುತ್ತಾರೆಂದರೆ ಅದಕ್ಕೆ ಬೆಲೆ ಇರಬೇಕು. ಹೇಗೆ ಮೈಕ್ ಬಹಳಷ್ಟಿರುತ್ತವೆ. ಆದರೆ ಮೈಕ್ನಲ್ಲಿಯೂ ಕೆಲವು ಶಕ್ತಿಶಾಲಿಯಾಗಿರುತ್ತದೆ, ಇನ್ನು ಕೆಲವು ಹೇಗೋ ಇರುತ್ತದೆ. ಇದೇ ರೀತಿ ಯಾರ ಶಬ್ದದಲ್ಲಿ ಶಕ್ತಿ ಇದೆಯೋ ಅಂತಹ ಮೈಕ್ ಆತ್ಮರನ್ನು ಹುಡುಕಿ ಅವರ ಮಾತನ್ನು ಕೇಳಿ ಜನರು ತಿಳಿಯಬೇಕು, ಇವರು ಅನುಭವ ಮಾಡಿ ಬಂದಿದ್ದಾರೆ, ಇದರಲ್ಲಿ ಅವಶ್ಯವಾಗಿ ಯಾವುದೇ ಮಾತಿದೆ ಎಂದು ತಿಳಿಯಬೇಕು. ಆದರೂ ಸಹ ವರ್ತಮಾನ ಸಮಯ ಪ್ರತಿಯೊಂದು ಝೋನ್, ಪ್ರತಿಯೊಂದು ವರ್ಗದಲ್ಲಿ ಮೈಕ್ ಆತ್ಮರು ಅವಶ್ಯವಾಗಿ ಬಂದಿದ್ದಾರೆ. ಬಾಬ್ದಾದಾರವರು ಸೇವೆಯ ಪ್ರತ್ಯಕ್ಷ ಫಲಿತಾಂಶವು ಕಾಣುತ್ತಿಲ್ಲವೆಂದು ಹೇಳುತ್ತಿಲ್ಲ, ಕಾಣುತ್ತಿದೆ. ಆದರೆ ಈಗ ಸಮಯ ಕಡಿಮೆ ಇದೆ ಹಾಗೂ ಹಾಗೂ ಸೇವೆಯ ಮಹತ್ವಕ್ಕೆ ನೀಡುವ ಆತ್ಮರನ್ನು ಈಗ ನಿಮಿತ್ತರನ್ನಾಗಿ ಮಾಡುವ ಅವಶ್ಯಕತೆ ಇದೆ. ಯಾರ ಮಾತಿನಲ್ಲಿ ಬೆಲೆ ಇದೆ ಅಂತಹ ಆತ್ಮರನ್ನು ನಿಮಿತ್ತರನ್ನಾಗಿ ಮಾಡಬೇಕು. ಭಲೆ ಪದವಿ ಇಲ್ಲದೇ ಇರಬಹುದು, ಆದರೆ ಅವರ ಪ್ರತ್ಯಕ್ಷ ಜೀವನ, ಪ್ರತ್ಯಕ್ಷ ಅನುಭವದ ಅಥಾರಿಟಿ ಇರಬೇಕು. ಅವರ ಮಾತಿನಲ್ಲಿ ಅನುಭವದ ಅಥಾರಿಟಿ ಇರಬೇಕು. ಎಂತಹ ಮೈಕ್ ಆತ್ಮರು ಬೇಕೆಂದು ತಿಳಿತಲ್ಲವೇ? ವಾರಸುದಾರರೆಂದರೆ ತಿಳಿದೇ ಇದೆ. ಯಾರ ಪ್ರತಿ ಶ್ವಾಸದಲ್ಲಿ, ಪ್ರತಿ ಹೆಜ್ಜೆಯಲ್ಲಿ ತಂದೆ ಹಾಗೂ ಕರ್ತವ್ಯ ಮತ್ತು ಜೊತೆ ಜೊತೆಯಲ್ಲಿ ಮನಸ್ಸು, ವಚನ, ಕರ್ಮ, ತನು, ಮನ, ಧನ ಎಲ್ಲದರಲ್ಲಿಯೂ ಬಾಬಾ ಹಾಗೂ ಯಜ್ಞ ಸಮಾವೇಶವಾಗಿರುತ್ತದೆ. ಬೇಹದ್ದಿನ ಸೇವೆ ಸಮಾವೇಶವಾಗಿರುತ್ತದೆ. ಸಕಾಶ ನೀಡುವಂತಹ ಸಮರ್ಥತೆ ಇರುತ್ತದೆ. ಒಳ್ಳೆಯದು. ಈಗ ಒಂದು ಸೆಕೆಂಡಿನಲ್ಲಿ ಒಂದು ಸೆಕೆಂಡ್ ಆಯಿತೇ? ಒಂದು ಸೆಕೆಂಡಿನಲ್ಲಿ ಸಭೆಯಲ್ಲಿ ಯಾರು ಯಾರು ಎಲ್ಲೆಲ್ಲಿದ್ದಾರೆಯೋ ಅಲ್ಲಲ್ಲಿಯೇ ಮನಸ್ಸಿನಲ್ಲಿ ಒಂದೇ ಸಂಕಲ್ಪದಲ್ಲಿ ಸ್ಥಿತ ಮಾಡಿ. ನಾನು ಹಾಗೂ ತಂದೆ ಪರಂಧಾಮದಲ್ಲಿ ಅನಾದಿ ಜ್ಯೋತಿರ್ಬಿಂದು ಸ್ವರೂಪನಾಗಿದ್ದೇನೆ. ಪರಂಧಾಮದಲ್ಲಿ ತಂದೆಯ ಜೊತೆ ಕುಳಿತು ಬಿಡಿ. ಒಳ್ಳೆಯದು. ಈಗ ಸಾಕಾರದಲ್ಲಿ ಬನ್ನಿ. ಈಗ ವರ್ತಮಾನ ಸಮಯದ ಅನುಸಾರ ಮನಸ್ಸು ಬುದ್ಧಿಯನ್ನು ಏಕಾಗ್ರ ಮಾಡುವ ಅಭ್ಯಾಸವನ್ನು ಯಾವ ಕಾರ್ಯ ಮಾಡುತ್ತಿದ್ದರೋ ಅದೇ ಕಾರ್ಯದಲ್ಲಿ ಏಕಾಗ್ರ ಮಾಡಿ ನಿಯಂತ್ರಣಾ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ಮನಸ್ಸು, ಬುದ್ಧಿ, ಸಂಸ್ಕಾರ ಮೂರರ ಮೇಲೂ ನಿಯಂತ್ರಣ ಶಕ್ತಿ ಇರಬೇಕು. ಈ ಅಭ್ಯಾಸವು ಮುಂಬರುವ ಸಮಯದಲ್ಲಿ ಬಹಳ ಸಹಯೋಗ ನೀಡುತ್ತದೆ. ವಾಯುಮಂಡಲದ ಅನುಸಾರ ಒಂದು ಸೆಕೆಂಡ್ನಲ್ಲಿ ನಿಯಂತ್ರಣ ಮಾಡಬೇಕಾಗುತ್ತದೆ. ಏನು ಬಯಸುತ್ತೀರೋ ಅದೇ ಆಗಬೇಕು ಅಂದಾಗ ಈ ಅಭ್ಯಾಸವು ಬಹಳ ಅವಶ್ಯಕವಾಗಿದೆ. ಇದನ್ನು ಹಗುರವಾಗಿ ತೆಗೆದುಕೊಳ್ಳಬೇಡಿ, ಏಕೆಂದರೆ ಸಮಯದಲ್ಲಿ ಇದೇ ಅಭ್ಯಾಸವು ಚೆನ್ನಾಗಿ ಮಾಡುತ್ತದೆ. ಒಳ್ಳೆಯದು. ನಾಲ್ಕು ಕಡೆಯ ಡಬಲ್ ಸಿಂಹಾಸನ ಅಧಿಕಾರಿ ಬಾಬ್ದಾದಾರವರ ಸಿಂಹಾಸನ ಅಧಿಕಾರಿ ಜೊತೆಯಲ್ಲಿ ವಿಶ್ವರಾಜ್ಯ ಸಿಂಹಾಸನ ಅಧಿಕಾರಿ ಸದಾ ತಮ್ಮ ಅನಾದಿ ಸ್ವರೂಪ, ಆದಿ ಸ್ವರೂಪ, ಮಧ್ಯ ಸ್ವರೂಪ, ಅಂತಿಮ ಸ್ವರೂಪದಲ್ಲಿ ಯಾವಾಗ ಬೇಕೋ ಆಗ ಸ್ಥಿತರಾಗುವಂತಹ ಸದಾ ಸರ್ವ ಖಜಾನೆಗಳನ್ನು ಸ್ವಯಂ ಕಾರ್ಯದಲ್ಲಿ ತೊಡಗಿಸಿ ಮತ್ತು ಅನ್ಯರಿಗೂ ಈ ಖಜಾನೆಯಿಂದ ಸಂಪನ್ನರನ್ನಾಗಿ ಮಾಡುವಂತಹ ಸರ್ವ ಆತ್ಮರಿಗೆ ತಂದೆಯಿಂದ ಮುಕ್ತಿ ಆಸ್ತಿಯನ್ನು ಕೊಡಿಸುವಂತಹ ಪರಮಾತ್ಮ ಪ್ರೀತಿಗೆ ಪಾತ್ರರಾದ ಆತ್ಮರಿಗೆ ಬಾಬ್ದಾದಾರವರ ನೆನಪು, ಪ್ರೀತಿ, ಹೃದಯದ ಆಶೀರ್ವಾದಗಳು ಹಾಗೂ ನಮಸ್ತೆ.
ವರದಾನ: ಸಾಥಿ ಮತ್ತು ಸಾಕ್ಷಿತನದ ಅನುಭವದ ಮುಖಾಂತರ ಸಫಲತಾ ಮೂರ್ತಿ ಭವ. ಯಾವ ಮಕ್ಕಳು ಸದಾ ತಂದೆ ಜೊತೆ ಇರುತ್ತಾರೆ ಅವರು ಸ್ವತಃವಾಗಿ ಸಾಕ್ಷಿಯಾಗಿ ಬಿಡುತ್ತಾರೆ. ಏಕೆಂದರೆ ತಂದೆ ಸ್ವಯಂ ಸಾಕ್ಷಿಯಾಗಿರುತ್ತಾ ಪಾತ್ರ ಮಾಡುತ್ತಾರೆ. ಅಂದಾಗ ಅವರ ಜೊತೆ ಇರುವವರು ಸಹ ಸಾಕ್ಷಿಯಾಗಿರುತ್ತಾ ಪಾತ್ರ ಮಾಡುತ್ತಾರೆ. ಮತ್ತು ಯಾರ ಜೊತೆಗಾರ ಸ್ವಯಂ ಸರ್ವಶಕ್ತಿವಾನ್ ತಂದೆಯಾಗಿದ್ದಾರೆ ಅವರು ಸ್ವತಃವಾಗಿ ಸಫಲತಾ ಮೂರ್ತಿಗಳಾಗಿ ಬಿಡುತ್ತಾರೆ. ಭಕ್ತಿ ಮಾರ್ಗದಲ್ಲಂತೂ ಕರೆ ಕರೆಯುತ್ತಾರೆ. ಸ್ವಲ್ಪ ಸಮಯಕ್ಕೆ ಜೊತೆ ಅನುಭವ ಮಾಡಿಸಿ, ನೋಟ್ ತೋರಿಸಿ. ಆದರೆ ನೀವು ಸರ್ವ ಸಂಬಂಧಗಳಿಂದ ಜೊತೆಗಾರರಾಗಿ ಬಿಟ್ರಿ. ಆದ್ದರಿಂದ ಇದೇ ಖುಷಿ ಮತ್ತು ನಶೆಯಲ್ಲಿ ಇರಿ. ಏನು ಪಡೆಯಬೇಕು ಅದನ್ನು ಪಡೆದು ಬಿಟ್ಟೇನು. ಸ್ಲೋಗನ್: ವ್ಯರ್ಥ ಸಂಕಲ್ಪಗಳ ನಿಶಾನಿಯಾಗಿದೆ ಮನಸ್ಸು ಉದಾಸ ಮತ್ತು ಖುಷಿ ಕಾಣದಾಗುವುದು. ಅವ್ಯಕ್ತ ಸೂಚನೆ: ಈಗ ಸಂಪನ್ನ ಅಥವಾ ಕರ್ಮಾತೀತರಾಗುವುದರಲ್ಲಿ ತತ್ಪರರಾಗಿರಿ. ಬಹಳ ಕಾಲ ಅಚಲ, ಅಡೋಲ, ನಿರ್ವಿಘ್ನ, ನಿರ್ಬಂಧನ, ನಿರ್ವಿಕಲ್ಪ, ನಿರ್ವಿಕರ್ಮ ಅರ್ಥಾತ್ ನಿರಾಕಾರಿ ನಿರಾಕಾರಿ ಮತ್ತು ನಿರಹಂಕಾರಿ ಸ್ಥಿತಿಯಲ್ಲಿರಿ. ಆಗ ಕರ್ಮಾತೀತರಾಗಲು ಸಾಧ್ಯ. ಸೇವೆಯ ವಿಚಾರ ಭಲೆ ಎಷ್ಟೇ ಹೆಚ್ಚಿಸಿ, ಆದರೆ ವಿಸ್ತಾರದಲ್ಲಿ ಹೋಗುತ್ತಾ ಸಾರದ ಸ್ಥಿತಿಯ ಅಭ್ಯಾಸ ಕಡಿಮೆಯಾಗಬಾರದು. ವಿಸ್ತಾರದಲ್ಲಿ ಸಾರವನ್ನು ಮರೆಯಬಾರದು. ತಿನ್ನಿ, ಕುಡಿಯಿರಿ, ಸೇವೆ ಮಾಡಿ, ಆದರೆ ಭಿನ್ನತನವನ್ನು ಮರೆಯಬೇಡಿ. om shanti. ತಮಗೆ ಈ ಮುರಳಿ ಇಷ್ಟವಾಗಿದೆಯೇ? ಹೆಚ್ಚಿನ ಮುರಳಿಯನ್ನು ಕೇಳಲು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.